ಸೊ ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ನಾರಾಯಣಾಯ ನಾರಾಯಣನಿಗೆ, ಪರಿಪೂರ್ಣ ಗುಣಾರ್ಣವಾಯ ಪರಿಪೂರ್ಣ ಜ್ಞಾನಾನಂದಾದಿ ಗುಣಗಳು ಪರಿಪೂರ್ಣ ಭಗವಂತನದ್ದು, ಪರಿಪೂರ್ಣ ಗುಣಾರ್ಣವಾಯ. ಆಮೇಲೆ ಗುಣಗಳಂತ ಹೇಳಿದ್ರೆ ನಮಗೆ ಗೊತ್ತು, ಜ್ಞಾನಾನಂದಾದಿ ಗುಣಗಳು ಭಗವಂತನ ಗುಣಗಳನ್ನು ಲೆಕ್ಕ ಮಾಡಲಿಕ್ಕೆ ರಮಾದೇವಿಯಿಂದ ಆಗಲಿಲ್ಲ, ಬ್ರಹ್ಮದೇವರಿಂದ ಆಗಲಿಲ್ಲ. ಸೊ ಆದ್ದರಿಂದ ಪರಿಪೂರ್ಣ ಗುಣ ಅಂತ ಹೇಳಿದರೆ ಅದಕ್ಕೆ ಹೇಳ್ತಾರೆ ಗುಣನಿಧಿ, ಗುಣ ಸಮುದ್ರ, ಆಮೇಲೆ ಗುಣಾರ್ಣವ ಅಂತ ಹೇಳ್ಕೊಂಡು ಭಗವಂತನಿಗೆ ನಾನಾ ರೀತಿಯಿಂದ ಹೇಳ್ತಾರೆ. ಅಂತೂ ಪರಿಪೂರ್ಣ ಆನಂದ, ಪರಿಪೂರ್ಣ ಜ್ಞಾನ, ಭಗವಂತನ ಜ್ಞಾನ ಪರಿಪೂರ್ಣ, ಭಗವಂತನ ಸುಖ ಅದು ಪರಿಪೂರ್ಣ ಅಂತೇಳಿದರೆ ಭಗವಂತ ಒಬ್ಬನೇ ಸ್ವತಂತ್ರ, ಎಲ್ಲರೂ ಭಗವಂತನನ್ನು ಅವಲಂಬಿಸಿಕೊಂಡಿರುವುದು, ಲಕ್ಷ್ಮೀದೇವಿ ಕೂಡ. ಆದ್ದರಿಂದ ಭಗವಂತನದ್ದು ಒಬ್ಬನದ್ದೇ ಜ್ಞಾನಾದಿ ಗುಣಗಳು, ಸುಖ ಅದು ಪರಿಪೂರ್ಣ. ಪರಿಪೂರ್ಣ ಗುಣಾರ್ಣವಾಯ ಗುಣ ಅರ್ಣವ, ಅರ್ಣವ ಅಂತೇಳಿದರೆ ಸಮುದ್ರ. ಸೊ ಅರ್ಣವ ಅಥವಾ ಅರ್ಣವ, ಗುಣಾರ್ಣವ. ಸೊ ಗುಣ ಅರ್ಣವಾಯ ಅಂತೇಳಿದರೆ ಪರಿಪೂರ್ಣ ಗುಣಗಳನ್ನು ಹೊಂದಿರುವಂತಹ ಭಗವಂತನಿಗೆ, ನಾರಾಯಣಾಯ ಭಗವಂತನಿಗೆ, ನಾರಾಯಣನೆಂಬ ಭಗವಂತನಿಗೆ. ವಿಶ್ವ ಉದಯ ಸ್ಥಿತಿ, ವಿಶ್ವ ಅಂತೇಳಿದರೆ ಈ ಚರಾಚರ ಜಗತ್ತು ಏನಿದೆ, ಚರ ಅಂತೇಳಿದರೆ ಚಲಿಸುವ ವಸ್ತುಗಳು, ಅಚರ ಅಂತೇಳಿದರೆ ನದಿ ಪರ್ವತಗಳು ಇರುವಂತಹ ಈ ಏನು ಭೂಖಂಡ ಇದೆ, ಈ ಇಡೀ ಯಾವುದು ಯಾವುದು ಬ್ರಹ್ಮಾಂಡ, ಈ ಅದಕ್ಕೆ ವಿಶ್ವ ಅಂತ ಇಟ್ಕೊಳ್ಳುವ ಆ ವಿಶ್ವದ ಉದಯ ಸ್ಥಿತಿ ಲಯ. ಉದಯ ಅಂದರೆ ಸೃಷ್ಟಿ, ಸ್ಥಿತಿ ಅಂತೇಳಿದರೆ ಪಾಲನೆ, ಲಯ ಅಂತೇಳಿದರೆ ಲಯ, ಲಯ ಅಂತೇಳಿದರೆ ಸಂಹಾರ. ಇದು ಅಷ್ಟೂ ಕೂಡ ಲಯ ಉನ್ನಿಯತಿ ಪ್ರದಾಯ. ಉನ್ನಿಯತಿ ಅಂತೇಳಿದರೆ ಎಲ್ಲರಿಗೂ ಉತ್ಕೃಷ್ಟವಾದ ಪ್ರೇರಣೆಯನ್ನು ಕೊಡುವಂಥವು. ಈ ಜಗತ್ತಿನ ಎಲ್ಲ ಕರ್ತೃತ್ವ ಭಗವಂತನ ಹತ್ರ ಇರುವುದು, ಸೃಷ್ಟಿ ಸ್ಥಿತಿ ಲಯ. ಅದಲ್ಲದೆ ಯಾರು ಏನು ಮಾಡಬೇಕು ಎಲ್ಲವೂ ಕೂಡ ಭಗವಂತನ ಪ್ರೇರಣೆಯಿಂದಲೇ ಆಗೋದು. ಅದಕ್ಕೆ ಹೆಸರು ಉನ್ನಿಯತಿ ಪ್ರದಾಯ, ಕೊಡುವವನು. ದಾ ಅಂದರೆ ಕೊಡುವುದು, ದಾನ. ಸೊ ಪ್ರದ ಅಂತೇಳಿದರೆ ಪ್ರಕೃಷ್ಟವಾಗಿ ಕೊಡುವಂಥದ್ದು, ಭಗವಂತ ಕೊಡುವ ಪ್ರೇರಣೆಗೆ ಅದಕ್ಕೆ ಪ್ರದಾಯ ಅಂತ ಹೆಸರು. ಆಮೇಲೆ ಜ್ಞಾನಪ್ರದಾಯ. ಜ್ಞಾನಪ್ರದಾಯ ಅಂತ ಹೇಳಿದರೆ ಮೂರು ಮೂರು ನಮೂನೆದ್ದು ಜನ ಇರ್ತಾರೆ. ಒಂದು ಉತ್ತಮರು ಅಂದರೆ ದೇವತೆಗಳು ಮತ್ತು ಋಷಿಮುನಿಗಳು ಅಂತೇಳಿದರೆ ಬಹಳ ಒಳ್ಳೆಯ ಮನಸ್ಸಿನವರು. ಮನುಷ್ಯರಲ್ಲಿ ಲಕ್ಷದಲ್ಲಿ ಒಬ್ಬರು ಸಿಕ್ಕಿದರೆ ಸಾಕು, ಅದು ಸಿಕ್ಕಲಿಕ್ಕೆ ಸಾಕು. ಭಗವಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹಾಗೆ ಹೇಳ್ತಾನೆ, ಎಷ್ಟೋ ಜನರಲ್ಲಿ ಅಂದರೆ ಒಂದು ಲಕ್ಷ ಹತ್ತು ಲಕ್ಷ ಜನರಲ್ಲಿ ಯಾರಾದರೂ ಒಬ್ಬ ಸಿಗ್ತಾನೆ ಯಾರಿಗೆ ಮೋಕ್ಷ ಸಿಗುವಂತಹ ಯೋಗ್ಯತೆ ಇರ್ತದೆ ಅಂತ ತಿಳ್ಕೊಂಡು. ಅಂತೇಳಿದರೆ ಮೋಕ್ಷ ಅನ್ನುವಂಥದ್ದು ಅಷ್ಟು ಸುಲಭ ಅಲ್ಲ ಅಂತ ತಿಳ್ಕೊಂಡು. ಸೊ ಆದ್ದರಿಂದ ಅಂತಹ ಒಳ್ಳೆಯವರು ಯಾರಿಗೆ ಮೋಕ್ಷ ಸಿಗಲಿಕ್ಕೆ ಎಲಿಜಿಬಲ್ ಇರ್ತಾರೋ ಅವರಿಗೆ ಉತ್ತಮವಾದ ಜ್ಞಾನ ಕೊಡ್ತಾನೆ.
ಮಧ್ಯಮ ಅಂತೇಳಿದರೆ ಅಂದರೆ ಹುಟ್ಟುತ್ತಾರೆ ಸಾಯ್ತಾರೆ, ಇವರು ಮಧ್ಯಮ ನಿತ್ಯ ಸಂಸಾರಿಗಳು. ನಮ್ಮ ಸಾಮಾನ್ಯ ಮನುಷ್ಯರೆಲ್ಲ ನಿತ್ಯ ಸಂಸಾರಿಗಳು ಅಂತೇಳಿದರೆ ಅವರು ಮಾಡುವಂಥ ಕರ್ಮಗಳು ಅವರಿಗೆ ಮೋಕ್ಷದ ಯೋಚನೆ ಯೋಚನೆ ಕೂಡ ಅವರಿಗೆ ಬರಲಿಕ್ಕೆ ಅವರಿಗೆ ಎಲಿಜಿಬಲ್ ಇರುವುದಿಲ್ಲ. ಆದ್ದರಿಂದ ಇಂತಹ ಮನುಷ್ಯರು ನಿತ್ಯ ಸಂಸಾರಿಗಳು, ಹುಟ್ಟುದು ಸಾಯುದು ಹುಟ್ಟುದು ಸಾಯುದು, ಇವರು ಮಧ್ಯಮ ಅಂತ ಹೆಸರು. ಸೊ ಅವರಿಗೆ ಮಧ್ಯಮ ಜ್ಞಾನ ಕೊಡುವಂಥವನು. ಆಮೇಲಿಂದ ಇನ್ನು ಅಧಮರು ಅಂದರೆ ರಾಕ್ಷಸರು, ದುಷ್ಟರು, ಅವರಿಗೆ ಅವರಿಗೆ ಬೇಡದಿದ್ದ ಜ್ಞಾನವೇ ಕೊಡುವುದು, ಮಿಥ್ಯಾ ಜ್ಞಾನ, ಭಗವಂತನ ದ್ವೇಷ ಕೊಡುವುದು. ಅದಕ್ಕೆ ಸರಿಯಾಗಿ ಕೆಲವೆಲ್ಲ ಎಲ್ಲ ಈ ಕೆಲವು ಪುರಾಣಗಳಲ್ಲಿ ಕೂಡ, ಮಾರ್ಕಂಡೇಯ ಪುರಾಣ, ಕೆಲವು ಸ್ಕಾಂದ ಪುರಾಣ, ಕೆಲವು ಪುರಾಣದಲ್ಲೆಲ್ಲ ಏನು ಭಗವಂತನಿಗಿಂತ ಶಿವನೇ ಮೇಲೆ ಅಂತ ತಿಳ್ಕೊಂಡು, ಯಾಕೆ ಅಂತ ಹೇಳಿದರೆ ಆ ರಾಕ್ಷಸರಿಗೆ ಭಗವಂತ ಅಂತ ಹೇಳಿದರೆ ಅಷ್ಟು ಸೀರಿಯಸ್ ಆಗಬಾರ್ದು ಅಂತ ಹೇಳಿದರೆ ಭಗವಂತನ ದ್ವೇಷ ಮಾಡಿಕೊಂಡು ಹೋಗಬೇಕು. ರಾವಣ ಹೇಗೆ ರುದ್ರನನ್ನು ಶಿವಲಿಂಗವನ್ನು ಪೂಜಿಸಿ ಆಮೇಲೆ ಹರಿಯೇ ಬೇಡ ತನಗೆ, ರಾಮ ಅಂತ ಹೇಳಿದರೆ ಯಾವ ಲೆಕ್ಕವೂ ಇಲ್ಲ, ಅಲ್ಲ ಅವನು ಭಗವಂತ ರಾಮ, ಯಾವ ಭಗವಂತನಿಲ್ಲ, ನನ್ನ ಒಳಗಿದ್ದಾನೆ ಭಗವಂತ ಅಲ್ಲಿ ಲಿಂಗದಲ್ಲಿ ಅಂತ ಹೇಳ್ಕೊಂಡು ಕೂತಿದ್ದಾವ ಅಂತ ಹೇಳಿದರೆ ಅವನಿಗೆ ಅದು ಮಿಥ್ಯಾ ಜ್ಞಾನ ಅಂತೇಳಿದರೆ ಇಂಥ ಜ್ಞಾನವನ್ನೇ ಕೊಡುದು ಭಗವಂತ ಅಂತೇಳಿದರೆ ಅಧರ್ಮಿಗಳಿಗೆ ದುಷ್ಟರಿಗೆ ಮಿಥ್ಯಾಜ್ಞಾನವನ್ನೇ ಕೊಡುದು. ಸೊ ಜ್ಞಾನಪ್ರದಾಯ ಅಂತೇಳಿದರೆ ಜನ ನೋಡಿಕೊಂಡು ಅವರವರಿಗೆ ಯೋಗ್ಯತೆಗೆ ಸರಿಯಾಗಿ ಜ್ಞಾನವನ್ನು ಕೊಡ್ತಾನೆ. ವಿಬುಧಾಸುರ ಸೌಖ್ಯ ದುಃಖ, ವಿಬುಧ ಅಸುರ ಸೌಖ್ಯ ದುಃಖ. ವಿಬುಧ ಅಸುರ ಅಂತ ಹೇಳಿದ್ರೆ ಏನು? ವಿಬುಧ ಅಂತ ಹೇಳಿದ್ರೆ ದೇವತೆಗಳು, ಅಸುರ ಅಂದರೆ ರಾಕ್ಷಸರು. ಸೊ ಸೌಖ್ಯ ದುಃಖ ಅಂತ ಎರಡು ಉಂಟು. ಸೌಖ್ಯ ದೇವತೆಗಳಿಗೆ, ದುಃಖ ಅಸುರರಿಗೆ ಅಂತ. ಹಾಗೆ ವಿಬುಧ ಅಸುರ ಸೌಖ್ಯ ದುಃಖ. ಇಲ್ಲಿ ಎರಡು ಜನ ಇದ್ದಾರೆ, ವಿಬುಧ ಮತ್ತು ಅಸುರ, ದೇವತೆಗಳು ಮತ್ತು ರಾಕ್ಷಸರು. ಅಲ್ಲಿ ಸುಖ ಮತ್ತು ದುಃಖ ಅಂತ ಉಂಟು. ಸೊ ಅಂದರೆ ಕ್ರಮವಾಗಿ ತಗೊಳ್ಳಿ ಅಂತ. ಕ್ರಮ ಅಂದ್ರೆ ಏನು? ದೇವತೆಗಳಿಗೆ ಸುಖ, ಆಮೇಲೆ ಅಸುರರಿಗೆ ದುಃಖ ಕೊಡುವವನು. ಅಸುರರಿಗೆ ದುಃಖವೇ ಕೊಡುವುದು, ಅಸುರರನ್ನು ಹತ್ರ ಬರಲಿಕ್ಕೂ ಬಿಡು ಬಿಡುವುದಿಲ್ಲ ಅಂತ ಭಗವಂತ. ಸೊ ಆ ರೀತಿ ಎಕ್ಸೆಪ್ಷನ್ ಉಂಟು. ಅಂದರೆ ಈಗ ಪ್ರಹ್ಲಾದ ಅಸುರರ ಹಿರಣ್ಯಕಶಿಪಿನ ಮಗನಾಗಿ ಹುಟ್ಟಿದ, ಆದರೆ ಅವನೊಂದು ಲೆಕ್ಕ ಬೇರೆ. ಬಲಿಚಕ್ರವರ್ತಿ ದೇವೇಂದ್ರನ ಪಟ್ಟಕ್ಕೆ ಕಣ್ಣಿಟ್ಟ, ವಾಮನ ರೂಪದಲ್ಲಿ ಬಂದು ಭಗವಂತ ಅವನನ್ನು ಕೆಳಗೆ ಅಟ್ಟಿದ, ಯಾವುದಕ್ಕೆ? ಪಾತಾಳಕ್ಕೆ. ಆದರೆ ಬಲಿಚಕ್ರವರ್ತಿ ಕೆಟ್ಟವಲ್ಲ, ಅವನಿಗೆ ಒಂಚೂರು ಕೆಟ್ಟ ಬುದ್ಧಿ ಬಂತು. ಕೆಟ್ಟ ಬುದ್ಧಿ ಬಂದದಕ್ಕೆ ಭಗವಂತ ಶಿಕ್ಷೆ ಕೊಟ್ಟ. ಶಿಕ್ಷೆ ಕೊಟ್ಟ ಮೇಲೆ ಬಲಿಚಕ್ರವರ್ತಿ ಮಾಡಿದ ಒಳ್ಳೆದಕ್ಕೆ ಅವನ ಮನೆಯ ಕಾವಲುಗಾರನಾಗಿ ಭಗವಂತ ನಿಂತುಕೊಂಡ ಅಂತ ಹೇಳಿದರೆ ಕೆಲವು ಅಸುರರಲ್ಲಿ ಕೆಲವರು ಒಳ್ಳೆಯವರು ಇರ್ತಾರೆ ಅಂತ ಹೇಳೋದಕ್ಕೆ ಅದು ಉದಾಹರಣೆ ಅಷ್ಟೆ. ಸೊ ಸತ್ಕಾರಣಾಯ ಅಂತೇಳಿದರೆ ಭಗವಂತ ಬಂದಿದ್ದೇ ಸತ್ಕಾರಣ, ಒಳ್ಳೆಯ ಕಾರಣಗಳಿಗೆ, ಎಲ್ಲ ಈ ಆಗು ಹೋಗುಗಳಿಗೆ ಭಗವಂತನೇ ಕಾರಣ. ಸೊ ಆ ಕೆಟ್ಟವರು ಆ ಮಿಥ್ಯಾಜ್ಞಾನಕ್ಕೂ ಭಗವಂತನೇ ಕಾರಣ, ಒಳ್ಳೆಯ ಜ್ಞಾನಕ್ಕೂ ಭಗವಂತನೇ ಕಾರಣ. ಈ ರೀತಿ ಸತ್ಕಾರಣಾಯ ವಿತತಾಯ. ವಿತತ ಅಂತೇಳಿದರೆ ಎಲ್ಲ ಕಡೆ ವ್ಯಾಪ್ತ. ನಾವೀಗ ನೋಡಿದ್ವಲ್ಲ ಭಗವಂತ ಹೇಗೆ ಎಲ್ಲ ಕಡೆ ವ್ಯಾಪ್ತನಾಗಿ ಹದಿನಾಲ್ಕು ಸಾವಿರ ಖರದೂಷಣ ಮತ್ತು ಅವರ ಸೈನ್ಯವನ್ನು ಹೇಗೆ ಭಗವಂತ ಕೊಂದಾಕಿದ. ವಿತತಾಯ ಎಲ್ಲ ಕಡೆ ವ್ಯಾಪ್ತ, ಎಲ್ಲಿ ನೋಡಿದರೂ ಅಲ್ಲಿ ಶ್ರೀರಾಮ. ಸೊ ಅದು ಸೊ ಇನ್ನೊಂದು ವಿತತಾಯಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದರೆ ಆ ಹದಿನಾರು ಸಾವಿರ ಗೋಪಿಕಾ ಸ್ತ್ರೀಯರು, ಅವರ ಭಕ್ತಿಗೆ ಭಗವಂತ ಏನು ಒಲಿದು ಅವು ಪ್ರತಿಯೊಬ್ಬರ ಒಟ್ಟಿಗೂ ಭಗವಂತ ಇದ್ದಾನೆ. ಅರೆ, ಇದು ಎಂಥದ್ದು ಅವಸ್ಥೆ? ಪ್ರತಿಯೊಬ್ಬರ ಒಟ್ಟಿಗೂ ಭಗವಂತ ಹೇಗೆ ಇರೋದು? ಭಗವಂತ ಇರೋದು ಒಬ್ಬನಲ್ವ? ವಿತತಾಯ ಅಂತೇಳಿದ್ರೆ ಎಲ್ಲ ಕಡೆಯಲ್ಲೂ ಭಗವಂತ, ಸರ್ವವ್ಯಾಪ್ತ ಭಗವಂತ. ವಿತತಾಯ ಇಂಥ ಭಗವಂತನಿಗೆ ನಮೋ ನಮಸ್ತೆ ಅಂತೇಳಿದರೆ ನಮಸ್ಕಾರ ಅನ್ನುವಂಥ ಈ ಶುರುವಿನ ಶ್ಲೋಕ ಅಂತೇಳಿದರೆ ಎಲ್ಲರಿಗೂ ಸಾಮಾನ್ಯ ಗೊತ್ತಿರುವಂಥ ಶ್ಲೋ ಶ್ಲೋಕ ಇದು. ಸೊ ಇದರಲ್ಲಿ ಇದಕ್ಕೆ ಅರ್ಥ ಮೂರು ಪೇಜು, ನಾಲ್ಕು ಪೇಜು, ಐದು ಪೇಜು, ಆರು ಪೇಜು ಬರೆದಿದ್ದಾರೆ. ಹದಿನೈದು ಪೇಜ್ ಕೂಡ ಬರಿಬೋದು. ಪ್ರತಿಯೊಂದಕ್ಕೂ ಕೂಡ ಎಷ್ಟು ಸಹ ಬರಿಬೋದು. ಇದು ಚುಟುಕಾಗಿ ನಿಮಗೆ ಹೇಳಿರುವಂಥದ್ದು. ಸೊ ಅಷ್ಟರಲ್ಲಿ ಶ್ರೀಕೃಷ್ಣಾರ್ಪಣಮಸ್ತು.